ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Kavya Prakash YouTube channel. ನಾಳೆ ಫೆಬ್ರವರಿ ಹದಿನೈದು ಭಾನುವಾರ ಮಹಾಶಿವರಾತ್ರಿ ಇದೆ. ಈ ದಿನ ಯಾವ ಬಣ್ಣದ ಬಟ್ಟೆಯನ್ನ ಧರಿಸಬೇಕು, ಉಪವಾಸ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಶಿವನನ್ನ ಬೇಡಿಕೊಂಡರೆ ಕೋರಿಕೆಗಳು ಶೀಘ್ರವಾಗಿ ನೆರವೇರುತ್ತದೆ ಎಂದು ಈಗ ತಿಳಿಯೋಣ. ಶಿವರಾತ್ರಿಯನ್ನು ಸಾಕ್ಷಾತ್ ಪರಮೇಶ್ವರನು ಜನಿಸಿದ ದಿನ ಎಂದು ನಂಬಲಾಗುತ್ತದೆ. ಯಾರು ಈ ದಿನ ಭಕ್ತಿ ನಿಷ್ಠೆಯಿಂದ ಉಪವಾಸವಿದ್ದು ಶಿವಾರಾಧನೆ ಮಾಡುತ್ತಾರೋ ಅವರು ನೇರವಾಗಿ ಸ್ವರ್ಗಲೋಕವನ್ನ ಸೇರುತ್ತಾರೆ. ಮಹಾಶಿವರಾತ್ರಿ ಹಬ್ಬದ ದಿನ ಪರಮೇಶ್ವರನು ಲಿಂಗ ರೂಪದಲ್ಲಿ ಉದ್ಭವವಾಗುತ್ತಾನೆ. ಈ ದಿನ ಶಿವಲಿಂಗವನ್ನು ಸ್ಪರ್ಶ ಮಾಡಿದರೆ, ಶಿವಲಿಂಗದ ದರ್ಶನ ಮಾಡಿದರೆ, ಶಿವಲಿಂಗದ ಬಗ್ಗೆ ಆಲೋಚನೆಯನ್ನ ಮಾಡಿದರೆ ಶಿವನ ಕೃಪೆ ಪ್ರಾಪ್ತಿಯಾಗಿ ನಿಮ್ಮ ಜೀವನದ ಕಷ್ಟಗಳೆಲ್ಲ ಕ್ಷಣ ಮಾತ್ರದಲ್ಲಿ ಕಳೆದು ಹೋಗುತ್ತದೆ. ಮಹಾಶಿವರಾತ್ರಿಯ ದಿನ ಗಣೇಶನಿಗೆ ಮೊದಲ ಪೂಜೆ ಮಾಡಿದ ನಂತರವೇ ಶಿವ ಪಾರ್ವತಿಯರನ್ನ ಪೂಜಿಸಬೇಕು. ಶಿವ ಪರಿವಾರವನ್ನ ಮನಸ್ಫೂರ್ತಿಯಾಗಿ ಬೇಡಿಕೊಳ್ಳಬೇಕು. ಗಣೇಶನನ್ನು ಪೂಜಿಸದೆ ಶಿವನಿಗೆ ಪೂಜಿಸಿದರೆ ಯಾವ ಫಲವೂ ಸಿಗುವುದಿಲ್ಲ. ಮಹಾಶಿವರಾತ್ರಿಯ ದಿನ ಪ್ರತಿಯೊಬ್ಬರೂ ಬಿಳಿ ಹಾಗೂ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಶಿವರಾತ್ರಿಯ ದಿನ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಕಪ್ಪು ಎಳ್ಳನ್ನು ಬೆರೆಸಿ ಸ್ನಾನ ಮಾಡಿದರೆ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ದೇಹದಲ್ಲಿನ ಎಲ್ಲ ದೋಷಗಳು ದೂರವಾಗಿ ದೈಹಿಕ ಬಲ, ಮಾನಸಿಕ ಬಲ ಸಿಗುತ್ತದೆ. ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡಿದರೆ ಐಶ್ವರ್ಯದ ಆಕರ್ಷಣೆಯಾಗುತ್ತದೆ. ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಿದರೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ ಪುಣ್ಯದ ಜೊತೆಗೆ ಗಂಗೆಯ ಅನುಗ್ರಹ ಸಿಗುತ್ತದೆ. ಶಿವರಾತ್ರಿಯ ದಿನ ಶಿವ ಪಾರ್ವತಿಯರು ಭೂಲೋಕ ಸಂಚಾರಕ್ಕೆ ಬಂದಿರುತ್ತಾರೆ. ಯಾರು ಈ ದಿನ ಶಿವಾಲಯಕ್ಕೆ ಹೋಗಿ ಶಿವ ಪಾರ್ವತಿಯರ ದರ್ಶನ ಮಾಡುತ್ತಾರೋ ಅವರ ಪಾಪಗಳೆಲ್ಲವೂ ಕಳೆದು ಹೋಗುತ್ತದೆ. ಮಹಾಶಿವರಾತ್ರಿ ಎಂದ ತಕ್ಷಣ ನೆನಪಿಗೆ ಬರುವುದು ಉಪವಾಸ ಹಾಗೂ ಜಾಗರಣೆ. ಆದರೆ ಪ್ರತಿಯೊಬ್ಬರಿಗೂ ಉಪವಾಸ ಹಾಗೂ ಜಾಗರಣೆ ಮಾಡಲು ಸಾಧ್ಯವಾಗುವುದಿಲ್ಲ. ಅಂಥವರು ಮಹಾಶಿವರಾತ್ರಿಯ ಮಧ್ಯರಾತ್ರಿ ಸಮಯದಲ್ಲಿ ಲಿಂಗೋದ್ಭವ ಕಾಲದಲ್ಲಿ ಶಿವನನ್ನ ಪೂಜಿಸಿ ಉಪವಾಸವಿದ್ದರೆ, ಎಚ್ಚರವಿದ್ದರೆ ಇಡೀ ದಿನ ಉಪವಾಸ ಹಾಗೂ ಜಾಗರಣೆ ಇದ್ದ ಫಲ ಪ್ರಾಪ್ತಿಯಾಗುತ್ತದೆ. ನಾಳೆ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ನಲವತ್ತರ ತನಕ ಲಿಂಗೋದ್ಭವ ಕಾಲ ಇರುತ್ತದೆ. ಈ ನಲವತ್ತು ನಿಮಿಷಕ್ಕೆ ವಿಶೇಷ ಶಕ್ತಿ ಇರುತ್ತದೆ. ಇಡೀ ದಿನ ಶಿವಾರಾಧನೆ ಮಾಡಲು ಸಾಧ್ಯವಾಗದಿದ್ದವರು ಈ ನಲವತ್ತು ನಿಮಿಷಗಳ ಕಾಲ ಶಿವನನ್ನ ಪೂಜಿಸಿದರೆ ಜೀವನವೇ ಬದಲಾಗಿ ಹೋಗುತ್ತದೆ.
ಶಿವನಿಗೆ ಈ ದಿನ ಅಭಿಷೇಕ ಮಾಡುವಾಗ ಅಭಿಷೇಕ ಮಾಡುವಂತಹ ಹಾಲು ಬಿಸಿ ಮಾಡಿರಬಾರದು. ಹಸಿ ಹಾಲಿನಿಂದಲೇ ಶಿವಾಭಿಷೇಕ ಮಾಡಬೇಕು. ಪ್ಯಾಕೆಟ್ ಹಾಲನ್ನು ಬಳಸಿ ಅಭಿಷೇಕ ಮಾಡುವವರು ಕೈನಲ್ಲಿ ಪ್ಯಾಕೆಟ್ ಹಿಡಿದು ನೇರವಾಗಿ ಶಿವಲಿಂಗಕ್ಕೆ ಹಾಕಬಾರದು. ಒಂದು ಬಟ್ಟಲು ಅಥವಾ ಚೊಂಬನ್ನ ಬಳಸಿ ಅದರಿಂದ ಹಾಲಿನ ಅಭಿಷೇಕವನ್ನ ಶಿವನಿಗೆ ಮಾಡಬೇಕು. ಶಿವರಾತ್ರಿ ದಿನ ಶಿವನಿಗೆ ಒಂದು ಸಲ ಅಭಿಷೇಕವನ್ನ ಮಾಡಿದರೆ ವರ್ಷ ಪೂರ್ತಿ ಶಿವನ ಪೂಜೆ ಹಾಗೂ ಅಭಿಷೇಕ ಮಾಡಿದ ಫಲ ಸಿಗುತ್ತದೆ. ಏಕೆಂದರೆ ಶಿವನು ಅಭಿಷೇಕ ಪ್ರಿಯ. ಮಹಾಶಿವರಾತ್ರಿಯ ದಿನ ಬಿಲ್ವಪತ್ರೆ ಮರವನ್ನ ಸ್ಪರ್ಶ ಮಾಡಿದರೆ ಮರ ಮುಟ್ಟುವಾಗ ಕೇಳಿಕೊಂಡ ಯಾವುದೇ ಕೋರಿಕೆಗಳು ಹದಿನೆಂಟು ದಿನದ ಒಳಗೆ ನೆರವೇರುತ್ತದೆ. ಏಕೆಂದರೆ ಬಿಲ್ಪತ್ರೆ ಮರದಲ್ಲಿ ಮಹಾಶಿವರಾತ್ರಿಯ ದಿನ ಶಿವನ ಶಕ್ತಿ ಹಾಗೂ ಅನುಗ್ರಹ ಹೆಚ್ಚಾಗಿರುತ್ತದೆ. ಪುರಾಣಗಳ ಪ್ರಕಾರ ಬೇಟೆಗಾರನೊಬ್ಬ ತನ್ನ ಅರಿವಿಗೆ ಬಾರದಂತೆ ಬಿಲ್ವಪತ್ರೆ ಮರವನ್ನ ಹತ್ತಿ ಮರದ ಕೆಳಗಿದ್ದ ಶಿವಲಿಂಗಕ್ಕೆ ಬಿಲ್ವಪತ್ರೆ ಎಲೆಗಳಿಂದ ಪೂಜಿಸಿದನಂತೆ. ಅವನಿಗೆ ಆ ಜನ್ಮದಲ್ಲಿ ಸ್ವರ್ಗವು ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಶಿವರಾತ್ರಿ ದಿನ ಒಂದೇ ಒಂದು ಬಿಲ್ಪತ್ರೆ ಎಲೆಯನ್ನ ಸ್ಪರ್ಶ ಮಾಡಿದರೆ, ಬಿಲ್ಪತ್ರೆ ಮರ ಮುಟ್ಟಿದರೆ, ಬಿಲ್ವ ಎಲೆಯಿಂದ ಶಿವ ಪೂಜೆ ಮಾಡಿದರೆ ಕೋಟಿ ಜನ್ಮಗಳ ಪುಣ್ಯ ಸಿಗುತ್ತದೆ. ನಿಮಗೆ ಸಾಧ್ಯವಾದರೆ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿ, ಕಬ್ಬಿನ ರಸದಿಂದ ಅಭಿಷೇಕ ಮಾಡಿ. ಈ ದಿನ ಶಿವನಿಗೆ ಮಾಡುವ ಅಭಿಷೇಕದಿಂದ ಸಿಗುವ ಫಲವನ್ನ ವರ್ಣಿಸಲು ಸಾಧ್ಯವಿಲ್ಲ, ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲವೆಂದು ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಈ ದಿನ ಶಿವನ ದೇವಾಲಯದಲ್ಲಿ ನಂದೀಶ್ವರನ ಮೂಲಕ ಶಿವನ ದರ್ಶನ ಮಾಡಿದರೆ ತುಂಬಾ ಒಳ್ಳೆಯದು. ಕೋರಿಕೆಗಳು ನಂದೀಶ್ವರನ ಮೂಲಕ ಶೀಘ್ರವಾಗಿ ನೆರವೇರುತ್ತದೆ. ಕಣಗಲೆ ಪುಷ್ಪವನ್ನ ಶಿವನಿಗೆ ಅರ್ಪಿಸುವುದರ ಜೊತೆಗೆ ಈ ದಿನ ಕಣಗಲೆಯನ್ನ ನೀರಿನಲ್ಲಿ ನೆನೆಸಿ ಆ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ನಿಮ್ಮೆಲ್ಲ ಆರ್ಥಿಕ ಸಂಕಷ್ಟಗಳಿಗೆ ಮುಕ್ತಿ ದೊರೆಯುತ್ತದೆ. ನಾಗಲಿಂಗ ಪುಷ್ಪ ಹಾಗೂ ತುಂಬೆ ಪುಷ್ಪಗಳಿಂದ ಈ ದಿನ ಶಿವನಿಗೆ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ತೆಂಗಿನಕಾಯಿಯಲ್ಲಿ ತ್ರಿಮೂರ್ತಿಗಳ ವಾಸವಿರುತ್ತದೆ. ಶಿವನಿಗೆ ಪ್ರಿಯವಾದ ತೆಂಗಿನಕಾಯಿ ದೀಪಾರಾಧನೆಯನ್ನ ಮನೆಯಲ್ಲಿ ಪ್ರತಿಯೊಬ್ಬರೂ ಮಾಡಬೇಕು. ಚೆನ್ನಾಗಿರುವ ಒಂದು ತೆಂಗಿನಕಾಯಿಯನ್ನ ಎರಡು ಹೋಳುಗಳನ್ನಾಗಿ ಮಾಡಿ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನ ಹಾಕಿ ದೀಪದ ಬತ್ತಿಗಳನ್ನ ಕೂರಿಸಿ ಒಂದು ತಟ್ಟೆಯಲ್ಲಿ ಮೇಲೆ ಅಕ್ಕಿಯನ್ನ ಹಾಕಿ ಅದರ ಮೇಲೆ ತೆಂಗಿನಕಾಯಿ ದೀಪಾರಾಧನೆಯನ್ನ ಮಾಡಬೇಕು. ಮಹಾಶಿವರಾತ್ರಿಯ ದಿನ ಮಾಡುವ ತೆಂಗಿನಕಾಯಿಯ ದೀಪಾರಾಧನೆಯು ಮನೆಯಲ್ಲಿನ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಹೊರಗೆ ಹಾಕುತ್ತದೆ.
ಶಿವನ ಕೃಪೆ ಮನೆಯ ಸದಸ್ಯರಿಗೆ ಸಿಗುವಂತೆ ಮಾಡಿ ಆರೋಗ್ಯ, ಆಯಸ್ಸು, ಐಶ್ವರ್ಯ ಆಕರ್ಷಣೆಯನ್ನ ಮಾಡುತ್ತದೆ. ಶಿವರಾತ್ರಿಯ ದಿನ ಯಾರ ಮೇಲೂ ಕೋಪವನ್ನ ತೋರಿಸಬಾರ್ದು. ಆದಷ್ಟು ಮೌನವಾಗಿರಬೇಕು. ಯಾರನ್ನೇ ಮಾತನಾಡಿಸಿದರೂ ಅತ್ಯಂತ ವಿನಯದಿಂದ ಮಾತನಾಡಿಸಬೇಕು. ಶಿವಾಲಯದಲ್ಲಿ ಏನಾದರೂ ಈ ದಿನ ಶಿವ ದರ್ಶನಕ್ಕೆ ತಡವಾದರೆ ಬೇಸರ ಮಾಡಿಕೊಳ್ಳಬಾರದು. ಏಕೆಂದರೆ ನಮ್ಮ ಕರ್ಮ ಫಲಗಳು ಕಳೆದ ನಂತರವೇ ಶಿವನ ದರ್ಶನವಾಗುತ್ತದೆ. ಯಾವ ಸಮಯಕ್ಕೆ ಶಿವನು ದರ್ಶನ ನೀಡುತ್ತಾನೋ ಅದೇ ಸಮಯದಲ್ಲಿ ಶಿವನನ್ನ ನೋಡಬೇಕು. ಶಿವಪಾರ್ವತಿ ಕಲ್ಯಾಣೋತ್ಸವ ನಡೆಯುವ ಸ್ಥಳಕ್ಕೆ ಹೋಗಿ ಅಲ್ಲಿ ನೀಡುವ ಅಕ್ಷತೆಯಲ್ಲಿ ಸ್ವಲ್ಪ ಅಕ್ಷತೆಯನ್ನ ಮನೆಗೆ ತಂದಿಟ್ಟು ಪೂಜಿಸಬೇಕು. ಶಿವಾಲಯದಲ್ಲಿ ನೀಡುವ ಬಿಲ್ಪತ್ರೆ ಎಲೆಗಳನ್ನ ಮನೆಗೆ ತಂದು ದೇವರ ಕೋಣೆಯಲ್ಲಿಟ್ಟು ಪೂಜಿಸುತ್ತಾ ಬರಬೇಕು. ಹಣೆಗೆ ವಿಭೂತಿ ಧರಿಸದೆ ಶಿವರಾತ್ರಿಯನ್ನ ಆಚರಿಸಬೇಡಿ. ಜಾಗರಣೆ ಸಮಯದಲ್ಲಿ ಶಿವ ಮಹಾತ್ಮೆಯನ್ನ, ಶಿವನ ಕತೆಗಳನ್ನ, ಶಿವನ ಮಂತ್ರಗಳನ್ನ ಕೇಳಬೇಕು. ಮನರಂಜನೆ ಮಾಡುತ್ತಾ ಜಾಗರಣೆ ಮಾಡಬಾರದು. ಶಿವನಾಮ ಸ್ಮರಣೆಯಲ್ಲಿ ತಲ್ಲೀನರಾಗಬೇಕು. ಮನೆಗೆ ಸಮೀಪವಾಗಿ ಎಲ್ಲಾದರೂ ನಂದಿ ಬಸವ ಅಥವಾ ಎತ್ತುಗಳು ಕಾಣಿಸಿಕೊಂಡರೆ ನಿಮ್ಮಂತಹ ಅದೃಷ್ಟರು ಬೇರೊಬ್ಬರಿಲ್ಲ. ಏಕೆಂದರೆ ಶಿವನ ಪ್ರಮದ ಗಣಗಳಲ್ಲಿ ಒಂದಾದ ನಂದೀಶ್ವರನ ದರ್ಶನ ಈ ದಿನ ಸಿಕ್ಕಿತೆಂದರೆ ಜೀವನದಲ್ಲಿ ಶುಭ ಕಾಲದ ಮುನ್ಸೂಚನೆಯನ್ನ ಇದು ನೀಡುತ್ತದೆ. ನಂದಿಗೆ ವಿವಿಧ ಹಣ್ಣುಗಳನ್ನ ನೀಡಿ ನಮಸ್ಕರಿಸಿ ದೇವಾಲಯದಲ್ಲಿ ನಂದೀಶ್ವರನ ದರ್ಶನ ಮಾಡುತ್ತಾ ಆತನ ಕಿವಿಯಲ್ಲಿ ನಿಮ್ಮ ಕೋರಿಕೆಗಳನ್ನ ಹೇಳಿಕೊಳ್ಳಿ. ಈ ಮೇಲೆ ತಿಳಿಸಿದ ಯಾವ ಕೆಲಸಗಳನ್ನ ಮಾಡಲು ಸಾಧ್ಯವಾಗದಿದ್ದವರು ಓಂ ನಮಃ ಶಿವಾಯ ಎಂದು ನೂರ ಎಂಟು ಬಾರಿ ಜಪಿಸುತ್ತಾ ಕುಳಿತ ಜಾಗದಲ್ಲಿಯೇ ಶಿವ ಕುಟುಂಬವನ್ನ ಸ್ಮರಿಸಿಕೊಳ್ಳಿ. ಮಹಾಶಿವರಾತ್ರಿಯ ಈ ವಿಶೇಷ ಮಾಹಿತಿ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗೆ ನಮ್ಮ Kavya Prakash ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.